ಕಮಲಾಪುರ ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನ ಸಮುದಾಯ ಆರೋಗ್ಯ ಕೇಂದ್ರವಾಗಿ ಮೇಲ್ದರ್ಜೆಗೇರಿಸಲು ಕೇಂದ್ರವನ್ನಾಗಿ ಸರ್ಕಾರ ಆದೇಶಿಸಿದೆ ಎಂದು ಜಿಲ್ಲಾಧಿಕಾರಿ ಫೌಜಿಯಾ ತರನ್ನುಮ್ ಅವರು ಹೇಳಿದರು. ಕಮಲಾಪುರ ತಾಲೂಕಿನಲ್ಲಿ ಜನಸ್ಪಂದನ ಕಾರ್ಯಕ್ರಮ ಮಾಡುವುದರ ಮುಖಾಂತರ ಜನರ ಸಮಸ್ಯೆಗಳನ್ನ ಅವರು ಆಲಿಸಿದ್ದಾರೆ. ಕಮಲಾಪುರ ಕೊಹಿನೂರು ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ ತಾಲೂಕು ಮಟ್ಟದ ಜನಸ್ಪಂದನ ಸಭೆಯಲ್ಲಿ ಅವರು ಮಾತನಾಡಿದರು. ಕಮಲಾಪುರ ತಾಲೂಕು ಹೆಚ್ಚಾಗಿದ್ದರಿಂದ ಆರೋಗ್ಯ ಜನಸಂಖ್ಯೆ ಸಮುದಾಯ ಕೇಂದ್ರವನ್ನಾಗಿ ಮೇಲ್ದರ್ಜೆಗೇರಿಸಲಾಗಿದೆ. ಮುಂದಿನ ದಿನಗಳಲ್ಲಿ ತಾಲೂಕು ಆರೋಗ್ಯ ಕೇಂದ್ರ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಸೂಕ್ತ ಸಮಯಕ್ಕೆ ಹಾಜರಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸಿ ತಾಲೂಕು ಆಡಳಿತದಲ್ಲಿ ಪಾರದರ್ಶಕತೆ, ಜನರ ಸಮಸ್ಯೆ ಪರಿಹಾರದಲ್ಲಿ ವೇಗ ಒದಗಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಇಲ್ಲಿ ಸ್ವೀಕೃತವಾದ ಅಹವಾಲುಗಳು ಸಂಬಂಧಪಟ್ಟವರಿಗೆ ವಿಲೇವಾರಿಯಾಗಬೇಕು. ತಿಂಗಳ ಬಳಿಕ ಸ್ವೀಕೃತ ಅರ್ಜಿಗಳನ್ನು ಸ್ಥಿತಿಗತಿ ಮರುಪರಿಶೀಲಿಸಲಾಗುವುದು. ಬ್ಯಾಂಕ್ಗಳ ಅವ್ಯವಸ್ಥೆ ಕುರಿತು ಹೆಚ್ಚು ದೂರುಗಳಿವೆ. ಸರ್ಕಾರದ ಯೋಜನೆಗಳನ್ನು ಸಕಾರಗೊಳಿಸಲು ಬ್ಯಾಂಕ್ ಅಧಿಕಾರಿಗಳು ಜನರೊಂದಿಗೆ ಸಕಾರಾತ್ಮಕವಾಗಿ ನಡೆದುಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಅನೇಕ ಅಂಗವಿಕಲರ ಮತ್ತು ಜನರ ಸಮಸ್ಯೆಗಳನ್ನು ಜಿಲ್ಲಾಧಿಕಾರಿಗಳು ಆಲಿಸಿದರು.
ಮೌಲಾನಾ ಆಜಾದ್ ಮಾಡ್ಲಿಕ್ಕೆಲ್ಲ ಕೊಡ್ತಾ ಇದ್ದೀರಾ? ವ್ಯಾಕ್ಸಿನೇಷನ್ ಎಷ್ಟು ತರ್ಟಿ ಫಸ್ಟ್ ಇರುತ್ತಲ್ಲ, ಊರಲ್ಲೆಲ್ಲ ಪ್ರಚಾರ ಇಲ್ಲ. ರೆಸಲ್ಯೂಷನ್ ಮಾಡ್ಬೇಕು. ಆಹಾರ ಏನ್ ಬಂದಿದೆ? ನಾಲ್ಕುನೂರ ತೊಂಬತ್ತು ಎಷ್ಟಾಗಿದೆ? ಮ್ಯಾಕ್ಸಿಮಮ್ ಆಗ್ಬೇಕು. ಮ್ಯಾಪಿಂಗ್ ಎಲ್ಲ ಆಗಿದೆ. I C P D S hundred percent ಆಗಿದೆ. ಮ್ಯಾಪಿಂಗ್ ಮ್ಯಾಪಿಂಗ್ ಎಲ್ಲ ಆಗಿದೆ. ಈ ಶ್ರಮನೂ ಆಗಿದೆ. ಆಫ್ಟರ್ ಮೀಟಿಂಗ್ ಆದ ತಕ್ಷಣ ಎಲ್ಲ ಆಗಿದೆ. ಯಾವ ಪೆಂಡಿಂಗ್ ಇಲ್ಲ. ಯಾವುದು ಹೊಸ ಎಮರ್ಜೆನ್ಸಿಗೆ ಮೆಡಿಕಲ್ ಡೆತ್, ಮರಣ ಹೊಂದಿರೋದು ಏನಾದ್ರು ಅಲಗ ಮಾಡಿ ಹೇಳ್ಕೊಡ್ತಾ ಇದ್ದೀರಾ? ಇಲ್ಲ, ಸುಮ್ಮನೆ ಪೋಸ್ಟರ್ ಇಟ್ಕೊಂಡು ಬಂದಿದ್ದೀರಾ.
ಏನು ಹೇಳಲ್ರಿ.
ನರೇಗಾ ಇದು ಅದು ಯಾವ್ದು ಮಾಡ್ತಾ ಕಮಲಾಪುರ ಕಲಬುರಗಿ ಸೇರಿ ಬಹಳ ಕಡಿಮೆ ಅಲ್ಲ, ಈಗ ಬಹಳ ಪೊಟೆನ್ಷಿಯಲ್ ಇದೆ. ಈಗ ಕಮಲಾಪುರ ಕೇಸ್ ವೆಲೆಂಟೇಷನ್ ಮುಗೀತಾ? ಸಿ ಟಿ ಯಾವ್ದು ಇಲ್ಲ. ಓಟಿ ಕರೆಕ್ಷನ್ಸ್ ಎಲ್ಲ ಎಲ್ಲ ಆಗಿದೆ. ಈಗ ಅರ್ಜಿಗಳು ಏನಾದ್ರು ಬಂದಿದೆಯಾ? ಬಂದಿಲ್ಲ, ಹೇಳ್ಕೊಡ್ತಾ ಇಲ್ಲ.
Okay okay sir.
ಯಾರ್ಯಾರಿಗೆ ಕೊಡ್ತಾ ಇದ್ದೀರಾ?
ಮಾರಾಟ ಮಾಡ್ತಾ ಇದ್ದೀರಾ? ಯಾರೋ ತಗೊಂಡು ಹೋದ್ರಾ? ಅನೌನ್ಸ್ ಮಾಡ್ಬೇಕು ನೀವು. ಹಾ, ಅವಾಗ ಮೊದಲು ನೀವು ಮಾಡ್ಬೇಕು. ಪರ್ಚೇಸ್ ಮಾಡ್ಬೇಕಾ? ಕೊಡ್ತಾ ಇದ್ದೀರಾ?
ಡೈಲಿ
ನಾನ್ ತಗೊಳ್ತೀನಿ, ನಾನು ಬಂದು ದುಡ್ಡು ಕೊಟ್ಟು ತಗೊಳ್ತೀನಿ. ಹಾಗೆ ಬೇಡ, ಇರಿ. ಹಾ, ನಾನು ನೋಡ್ತೀನಿ. ಮದುವೆ ಫಂಕ್ಷನ್ಗೆಲ್ಲ ಟ್ರೈನಿಂಗ್ ಎಲ್ಲ ತಗೊಂಡ್ರಿ ನೀವು. ನೀವು ಮದುವೆಯಲ್ಲಿ ಕೇಟರಿಂಗ್ ಎಲ್ಲ ಮಾಡ್ಬೋದಲ್ಲ? ಇನ್ಕಮ್ ಆಗಿದೆ. ಈ ಶ್ರಮ ಎಲ್ಲ ಕೊಡ್ತಾ ಇದ್ದೀರಾ ಎಲ್ಲರಿಗೆ? ಯಾವ್ದು ಬೇರೆ ಏನ್ ರೆಗ್ಯುಲೇಷನ್ ಏನ್ ಕೊಡ್ತಾ ಇದ್ದೀರಾ? ಕನ್ಸ್ಟ್ರಕ್ಷನ್ ಒಂದು ಹಂಡ್ರೆಡ್ ಪರ್ಸೆಂಟ್ ಏನ ಬರುತ್ತೆ, ಅವ್ರ ಸ್ಕಾಲರ್ಶಿಪ್ ಬರುತ್ತೆ, ಕನ್ಸ್ಟ್ರಕ್ಷನ್ ಬರುತ್ತೆ, ಎಲ್ಲ ಕೊಡ್ತಾ ಇದ್ದೀರಾ ಇಲ್ಲ? ಎಷ್ಟು ಮಂದಿದು ಆಗಿದೆ? ಎನ್ ಸಿ ಡಿ ಎನ್ ಸಿ ಡಿ ಅಲ್ಲಿ ಮಾಡ್ತಾ ಇದ್ದೀರಾ? ಇಲ್ಲಿ ಜನರಲ್ ಹೆಲ್ತ್ ಎಷ್ಟು ಕಾರ್ಡ್ಸ್ ಇಶ್ಯೂ ಆಗಿದೆ? ಹಾ, ಹೇಳ್ಬೇಕು. ಯಾವುದು ಕಮಲಾಪುರ ಅಪ್ಗ್ರೇಡೇಷನ್ ಅನೌನ್ಸ್ ಮಾಡ್ಬೋದು ಹೇಳ.
ನಮ್ಮ ಕೃಷ್ಣ ಭೀಮಾ ಸಮೃದ್ಧಿ ಲೋಕಲ್ ಏರಿಯಾ ಬ್ಯಾಂಕ್, ಕಮಲಾಪುರ ಶಾಖೆ ಮೇಡಮ್. ಸುಮಾರು ರೂರಲ್ ಏರಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. Non reaching to non reaching customers ಸುಮಾರು ಮೇಡಮ್. ಕಸ್ಟಮರ್ ಯಾವಾಗಲೂ ಬ್ಯಾಂಕಿಗೆ ಬರೋ ಅವಶ್ಯಕತೆ ಇಲ್ಲ.
ಬಯೋಮೆಟ್ರಿಕ್ ಎಲ್ಲ
ಎಸ್ ಮೇಡಮ್. ಏನಂದ್ರೆ door step collections, micro loans, micro savings ಎಲ್ಲ ಫೆಸಿಲಿಟೀಸ್ ಕೊಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಯಾವ ಬ್ಯಾಂಕಲ್ಲಿ ಅಕೌಂಟ್ ಓಪನ್ ಮಾಡಿಲ್ಲ, ನಾವು ಡೋರ್ ಸ್ಟೆಪ್ ಸರ್ವಿಸ್ ಎಲ್ಲ ಕೊಟ್ಟು ಅಕೌಂಟ್ ಓಪನ್ ಮಾಡ್ತಾರೆ.
ಇದ್ರು ಕೆಲವು ಬಿಸ್ನೆಸ್ ಕಲ್ತ್ಕೊಂಡಿದ್ರು.
Yes, bank permanent employees, but door step service ಇದೆ. ಇದು ಆಕ್ಚುಲಿ ಬಯೋಮೆಟ್ರಿಕ್ ಕೂಡ ಕಸ್ಟಮರ್ಸ್ ಬ್ಯಾಂಕಿಗೆ ಬರೋದು ಅವಶ್ಯಕತೆ ಇಲ್ಲ. ಸುಮಾರು ನಾವು ಇವನ್ ಇನ್ಸೂರೆನ್ಸ್ ಕೂಡ ಸಾಕಷ್ಟು ಕವರ್ ಮಾಡಿದ್ದೇವೆ ಮೇಡಮ್. ರೀಸೆಂಟ್ಲಿ ಸಾಕಷ್ಟು ಯೂಸ್ ಮಾಡಿದ್ದಾರೆ. ಟುಡೇ ಆಲ್ಸೋ ಇವತ್ತೊಂದು ಕಸ್ಟಮರ್ಸ್, ನಮ್ಮ ಬೆನಿಫಿಷಿಯರಿ ಕಸ್ಟಮರ್ಸ್ಗೆ P M S B Y insurance ಕೂಡ ನಾವು ಆಲ್ ಕಸ್ಟಮರ್ಸ್ ರಿಸೀವ್ ಮಾಡಿದ್ದಾರೆ.
ಏನಂತ
P M G G security schemes ಅಲ್ಲಿ ಒನ್ ಲ್ಯಾಕ್
ಏನು ಆಕ್ಸಿಡೆಂಟ್ ಆಯ್ತು? ಏನಾಯ್ತು?
ಇದು ನ್ಯಾಚುರಲ್ ಡೆತ್ ಕೂಡ.
ಆಕ್ಸಿಡೆಂಟ್ ಲಕ್ ವೈಫ್ಗೆ ಕೊಡ್ತಾರೆ, nominee of the bank.
Yes madam, yes madam, yes.
ಇದಾರೇನಾ?
ಇದ್ದಾರೆ ಮೇಡಮ್ ಇಲ್ಲಿ ಕಷ್ಟ. ಇದು ಆಕ್ಚುಲಿ ಹೇರ್ ಪ್ರಾಬ್ಲಮ್ಸ್ ಇದ್ದವ್ರಿಗೆ ಮತ್ತೆ ಸೈಕಲ್ಸ್.
ಸಿ ಎಸ್ ಆರ್ ಏನಿದು?
ಎಸ್.
ನಾನು ತಗೊಂಡಿಲ್ಲ. ಏನಿದು? ಆ? ಹಾ, ಏನದು? ನಿನ್ ಕಡೆ ಇಲ್ಲ ಬಾಯ್ಲಿ, ನಿನ್ ಕಡೆ ಯಾಕೆ ಇಲ್ಲ? ಇನ್ನೊಂದು ಕೊಡು. ಇವ್ರಿಗೆ ಹಾಕು. ಅಯ್ಯೋ, ಎಷ್ಟು ದೊಡ್ಡದಿದೆ. ಓ ಓ, thank you, welcome. ಯಾವ್ದು ಕ್ಲಾಸ್ ಇದೆ ಎಲ್ಲರದು? ಆ ಜೋರ್ ಹೇಳ.
First standard, fourth third.
Fourth standard. ಏನ್ ಹೆಸರು? ನಾವು ಅಪ್ಪುಗೆ ಹೇಗೆ ಅಷ್ಟು ದೊಡ್ಡದು ಮಾಡಿದ್ದೀರಾ? ಸಣ್ಣದು ಇಲ್ವಾ? ಇಟ್ಟಾಕೋದಿಲ್ಲ ಅವ್ರ ತಲೆಗೆ. ಹಿಂಗೆ ಇಡ್ಬೇಕು. ಆ, ನಿನ್ನ ಹೆಸರು? ಆಯುಷ್. ನರೇಶ್. ಯಾವ ಕ್ಲಾಸ್? ಎಲ್ಲಿ ತಗೊಂಡ್ ಬಂದಿರೋದು ಇದೆಲ್ಲ?
ಎಲ್ಲ ಯಾರು ಮಾಡಿದ್ದು?
ನಿಜಾನ? ಏ, ಟೀಚರ್ ಮಾಡಿರೋದಲ್ಲ? ಪೇಪರ್ ತಗೊಂಡ್ಬಿಟ್ಟು ಯಾರು ಹೇಳ್ಕೊಟ್ರು? ಟೀಚರ್ ಹೇಳ್ಕೊಟ್ರಾ? ಹೇಗ್ ಮಾಡಿರೋದು ತೋರಿಸ್ತೀರಾ? ತೋರಿಸಿ ನೋಡೋಣ ಯಾವ್ದಾದ್ರು ಒಂದು.
ಇದು ಏನ್ ಮಾಡ್ಬೇಕು?
ಏನು ಚಿಕ್ಕ ಏನ್ ಮಾಡಿದ್ದೀರಾ? ತೋರಿಸ್ತಿದ್ದೀರಾ? ಆ ಅದಾದ ನಂತರ ಟೀಚರ್ ಪೇಂಟಿಂಗ್ ಹೇಗ್ ಮಾಡಿದ್ದೀರಾ? ಬ್ರಷ್ ಮಾಡಿದ್ದೀರಾ, ಕೈಯಿಂದ ಮಾಡಿದ್ದೀರಾ? ಬ್ರಷ್ ವೈಟ್ ಬಿಳಿ ಮಾಡೋದು ಯಾರು? ನೀ ಏನ್ ಮಾಡಿದ್ದೀರಿ ಹಾಗಾದ್ರೆ?
ನಾವು ಆ, ಊರು ಆ, ಜ- ಜನಗಳಿಗೆ ನಾನು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಈಗ ಸಿ ಎಚ್ ಸಿ ಅಂತಂದ್ರೆ ನಿಮ್ಗೆಲ್ಲ ಹೆಚ್ಚಿನ ಆ, ಚಿಕಿತ್ಸೆ ಮತ್ತೆ
C D P O ಮುಂದೆ ಬನ್ನಿ. ಯಾವ್ದಾದ್ರು ಒಂದು ಸಾಲ ಮಾಡಿ ಗೊತ್ತಾಯ್ತಲ್ಲ? ಯಾವ್ದಾದ್ರು ಒಂದು ಸಾಲ ಏನ್ ಮಾಡ್ತಾರೆ? ಅಂಗಡಿ ಹಾಕ್ತಾರೆ. ಹೇಗ್ ಮಾಡ್ಸಿ ಮಾಡ್ಸಿ
ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಇಂದ ಯಾರಾದ್ರೂ ಬಂದಿದ್ದಾರೇನಾ?
ಸರ್ಕಾರಿ ಸೇವೆಗಳನ್ನು ಅನುಭವಿಸಬೇಕು. ವಿಮೆ ಪತ್ರ ತಗೊಳ್ತಕ್ಕಂಥ ವ್ಯಕ್ತಿಗೆ ಹುಡುಗರ ಜೋರಾದ ಇನ್ನೊಂದು ಬಾರಿ ಚಪ್ಪಾಳೆ ಹಾಕಬೇಕು ಎಲ್ಲರೂ.
Shashi Patil, R J thirty two Kannada news, Kamalapur.